ಇಲ್ಲಿ ನಾವು ಸರ್ಪ್ರೈಸ್ ಕೊಡಕ್ ಬಂದ್ವಿ ಅವ್ರ ಅಪ್ಪ ಅಮ್ಮಂಗೆ, ನಮ್ಗೆ ಸರ್ಪ್ರೈಸ್ ಕೊಟ್ಬಿಟ್ರು.
ಯಾರ ಲೋಟದಲ್ಲೂ ಟೀ ಇಲ್ಲ, ಟೀ ಹೊಟ್ಟೆ ಒಳಗಡೆ ಇದೆ.
ಸರ್ಪ್ರೈಸ್
ಸರ್ಪ್ರೈಸ್.
ಶಶು ಅವ್ರ ಪೇರೆಂಟ್ಸ್ಗೆ ನಾವು ಸರ್ಪ್ರೈಸ್ ಕೊಡ್ತಾ ಇದ್ದೀವಿ. ಶಶಿ ಕೆ ಟಿ ಎಮ್ದು ಬಟ್ಟೆ ತೆಗೆಯೋಣ, ಎಕ್ಸ್ಪೋಸ್ ಮಾಡೋಣ.
ಬೇಬಿನ ತುಂಬಾ ಮಿಸ್ ಮಾಡ್ಕೊಂಡವ್ರು.
ಅವ್ರ ಮನೇಲಿ
ಸರ್ಪ್ರೈಸ್ ಕೊಡ್ತಾರಲ್ಲ ನಮ್ಗೆ.
ನಿಮ್ಮ ಪೇರೆಂಟ್ಸ್ ನಮಗೆ ಸರ್ಪ್ರೈಸ್ ಕೊಟ್ಟವ್ರೆ, ಮನೇಲಿ ಯಾರೂ ಇಲ್ಲ.
ಕಾರತ್ತು ಇಲ್ಲೆಲ್ಲೋ ಚೂರ್ಮುರಿ ತಿನ್ನಕ್ ಹೋಗಿರ್ತಾರೆ.
ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ನಾವು ಸರ್ಪ್ರೈಸ್ ಕೊಡಕ್ ಬಂದ್ವಿ ಅವ್ರ ಅಪ್ಪ ಅಮ್ಮಂಗೆ, ನಮ್ಗೆ ಸರ್ಪ್ರೈಸ್ ಕೊಟ್ಬಿಟ್ರು. ಅದಕ್ಕೆ ಮೈಸೂರು ರೌಂಡ್ಸ್ ಹಾಕ ಬರಕ್ ಹೋಯ್ತಿದೀವಿ ಇವಾಗ.
ಹೆಂಗಿದೆ ಸರ್ಪ್ರೈಸ್ ನಿನ್ಗೆ?
ನನ್ಗೆ ಸರ್ಪ್ರೈಸ್ ಕೊಟ್ಬಿಟ್ರಲ್ಲ, ಮೇ ಬಿ ಅದೇ ನಮ್ದು. ನಡಿ ನಡಿ, ಸ್ಟ್ರೈಟ್ ನಡಿ.
ಎಲ್ಲ ಸ್ಕಾರ್ಪಿಯೋ ಅಲ್ಲಿ
ಸ್ಟ್ರೈಟ್ ನಡಿ, ಸ್ಟ್ರೈಟ್ ನಡಿ. ಚಿಕ್ಕಪ್ಪನ ಮನೆಗೆ ಹೋಗಿರ್ಬೋದು, ಅದೊಂದೇ Possibilities.
ಮಗ. ಇದೆ ಒಂಬತ್ತುವರೆ ಅಂತಂದ್ರೆ
ಯಾರ್ದೋ ರಿಲೇಟಿವ್ಸ್ ಮನೆಗೆ ಹೋಗಿದ್ದಾರೆ ಅಥವಾ ಊಟಕ್ಕೆ ಹೋಗಿರ್ಬೇಕು.
ವರಮಹಾಲಕ್ಷ್ಮಿ ಅಲ್ವಾ ಮಚ್ಚ, ಹೋಗಿರ್ಬೋದು.
ಮಿಜಾನ್ ಹಲೋ, ಎಲ್ಲಿದ್ಯಾ ಪ್ರಿಯಾ? ಮನೆಗ್ ಬಂದ್ರಾ? ಫೋನ್ ಮಾಡ್ತೀನಿ, ಫೋನ್ ಎತ್ತುತ್ತಿಲ್ಲ. ಹೌದಾ? ಯಾರ್ಯಾರಿದ್ದೀರಾ? ಆಯ್ತು ಬಿಡು, ಮಾಡ್ತೀನಿ. ಒಂದು ಐದ್ ನಿಮಿಷ ವಿಡಿಯೋ ಕಾಲ್ ಮಾಡ್ತೀನಿ.
ಒಂದ್ ಐದ್ ನಿಮಿಷ ಊಟ ಮಾಡು.
ಓಕೆ
ಐದ್ ನಿಮಿಷ ಊಟ ಮಾಡ್ತಾನಂತೆ, ಐದ್ ನಿಮಿಷ ಊಟ ಮಾಡ್ತಾನಂತೆ ವಿಡಿಯೋ ಕಾಲ್
ಇದಾರಂತೆ.
ಐದ್ ನಿಮಿಷ ಬಿಟ್ಟು ವಿಡಿಯೋ ಕಾಲ್ ಮಾಡ್ತಾನೆ, ಫೇಸ್ ಟೈಮ್ ಮಾಡ್ತಾನೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು. ಐದ್ ನಿಮಿಷ ಬಿಟ್ಟು direct face to face land ಆಗ್ಬಿಡೋಣ.
ಪ್ರೀ ಪ್ಲಾನಿಂಗ್ ಎಲ್ಲ ಆಗ್ತಾ ಇದೆ.
ಮಾಡ್ಲೇಬೇಕಲ್ಲಪ್ಪ, ಎಷ್ಟು ತಿಂಗಳು ಅಲ್ಲಿದ್ದು ಇವಾಗ ಇಂಡಿಯಾಗ್ ಬಂದಿದ್ದೀನಿ ಅಂದ್ರೆ.
ನೋಡಿ, ಜರ್ಮನಿಯಿಂದ ಗೋಲ್ಡ್ ವಾಚ್ ಹಾಕೊಂಡ್ ಬಂದವ್ರೆ.
ಬೇಕಾ?
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
Shoe ಮನೆ ಗೇಟ್ ಓಪನ್ ಮಾಡ್ತಾ ಇದೀವಿ. ನಮ್ಮ ONTI TRAVELLER ಕೂಡ ಕಷ್ಟಪಡ್ತವ್ನೆ. ಮಗ, ನೀನಿರೋ ಬಾಡಿ ಗೇಟ್ ಹೊಡೆದಾಕ್ಬೇಕು ಕಣೋ. ಲಕ್ಷ್ಮಿ ಅಂಕಲ್, ನೀವು ಫೋನ್ ಎತ್ತುತ್ತಲ್ಲ ಅಂತೆ. ಶಶು ಫೋನ್ ಮಾಡಿದ, ಇಲ್ಲೇ ಇದ್ರಿ ಅದಕ್ಕೆ ಬಂದ್ರಿ.
ಹೌದಾ?
ಹಾ.
ಎಲ್ಲ ಆರಾಮ? ಈಚೆ ಹೋಗಿದ್ರ?
ಹೊರಗಡೆ ಹೋಗಿದ್ವಿ.
ಅಂಕಲ್, ಆಂಟಿ ಆಂಟಿ
ಆಂಟಿ ಎಲ್ಲ ಆರಾಮಿದ್ದಾರೆ.
ಫೋನ್ ಮಾಡ್ದ, ಎತ್ಲಿಲ್ಲ, ಏನು ಎತ್ತ ಅಂತ ಕೇಳ್ದ.
ಅದಕ್ಕೆ ಕೇಳ್ಕಬಾ
ಇಲ್ಲ ಇಲ್ಲ ಇಲ್ಲ, ಎಲ್ಲೋ ಹೊರಗಡೆ ಹೋಗಿದ್ವಿ, ಅಲ್ಲಿ ಮಾಡಿದಾನೆ. ಜುಡಿಯೋ ಜುಡಿಯೋದಲ್ಲಿ ಇದ್ವಿ.
ಓ
ಅಲ್ಲ. ಹೆಂಗ್ ಕ್ಲಾಸ್ ಇಲ್ವಾ?
ಒಳಗೆ
ಕೈಯ
ಬನ್ನಿ.
ಆಂಟಿ ನೋಡ್ಬೋದು, ಫುಲ್ ಖುಷಿ ಆಗ್ಬಿಟ್ಟಿದೆ.
ನಿಜವಾಗ್ಲು ಅಂತ ಥರ್ಡಿಗೆ ಬರ್ತಾನೆ ಅಂತ ನಾನು ಒಬ್ಬೊಬ್ರು ನನ್ನ ಡೇಟ್ ಹೇಳ್ತಿದ್ರು ಆಯ್ತಾ? ನಾನು ಯಾಕೆ ಹಿಂಗೆ ಹೇಳ್ತಿದ್ದಾನೆ ಅಂತ.
ಬಂದೆ.
ನಾನ್ ತೆಗ್ದಿದ್ದು. ಇಮೋಷನಲ್.
ಇಲ್ಲ ಇಲ್ಲ, ನಾನಲ್ಲ, ಗೊತ್ತಿರ್ಲಿಲ್ಲ ಇವಳಿಗೆ.
ಯಾರಿಗೂ ಗೊತ್ತಿರ್ಲಿಲ್ಲ.
ಎಲ್ಲ ಫುಲ್ ಸರ್ಪ್ರೈಸ್ ಆಗಿರೋದಕ್ಕೆ ಫುಲ್ಲು ಎಲ್ಲ ಶಾಕಿಂಗ್ ಅಲ್ಲಿ ಮಾತಾಡಿಸ್ತವ್ರೆ.
ಫೋನ್ ಮಾಡ್ತಾನೆ
ಅಂಕಲ್ ನೀವು ಫೋನ್ ಪಿಕ್ ಮಾಡ್ತಾ ಇಲ್ಲ ಅಂತ ಅವ್ನು ನಮಗ್ ಫೋನ್ ಮಾಡಿದ್ದಾನೆ, ನಾವು ಅದಕ್ಕೆ ಬಂದ್ರಿ ಅಂತ.
ಲೈಟ್ ಆನ್ ಮಾಡೋದು.
ಎಲ್ಲ ಅಂದ್ರು ಹೇಳ್ದ ಏನೋ ನಮ್ಮ ಅಪ್ಪ ಏನೋ ಅಷ್ಟೊಂದು ಆಶ್ಚರ್ಯ ಆಗಲ್ಲ, ಏ, ಬಂದ ಅಂದ್ರೆ ಬಂದ ಅಂತ ಅಂತಾನೆ.
ನಮ್ಮ ಮಗ ನಮ್ಮಪ್ಪ ಏನು ಅನ್ನಲ್ಲ, ನಮ್ಮಮ್ಮ ಬೇಕಾದ್ರೆ ಮುದ್ ಮಾಡ್ತಾರೆ. ನಮ್ಮಪ್ಪ ಬಂದ ಮಗ್ನೆ ಬಾ ಕೂತ್ಕೊ ಅಂತ ಚಾಕ್ಲೇಟ್ ಕೊಡ್ತಾ ಇದಾರೆ.
ಯು ಎಸ್ ಚಾಕ್ಲೇಟ್ ಇದು ಅಕ್ಕ- ಅಕ್ಕ ತಂದಿರೋದು.
ಶಶು ಜರ್ಮನು, ಅಕ್ಕ ಯು ಎಸ್.
ಶಶಾಂಕ್ ಕರ್ಕೊಂಡ್ ಬಂದಿದ್ದೀರಾ.
ಸ್ನಿಕರ್ಸ್ ಕೊಡ್ತಾ ಇದಾರೆ.
ಬಟ್ ಅದ್ ಇನ್ಫಾರ್ಮ್ ಮಾಡಿದ್ರ ನೆಕ್ಸ್ಟ್ ವೀಕ್ ಬರೋದು?
Twenty ninth.
Twenty ninth.
Aunty ನೀವ್ ಹಂಗ ನಮ್ಗೆ ಇನ್ಫಾರ್ಮ್ ಮಾಡಿರ್ಲಿಲ್ಲ, ನನ್ಗೂ ಗೊತ್ತಿರ್ಲಿಲ್ಲ. ಏನಾಯ್ತು, ನಾನ್ ಪಾಡಿಗೆ ನಾನು ಬೈಕ್ ತಗೊಂಡ್ ಎಲ್ಲೋ ರೈಡ್ ಹೋಗ್ತಾ ಇದ್ದೆ, ಏನೋ ಫುಲ್ ಬೇಜಾರ್.
ನಾನು ಮತ್ತೆ ಆಕ್ಚುಲಿ ನಾನು ಮತ್ತೆ ಶಶಾಂಕ್ ಮಾತಾಡಿದೀವಿ ಮುಂಚೆನೆ.
ಹಾ. ಯಾರಿಗೂ ಗೊತ್ತಿಲ್ಲ ನನ್ಗೆ. ನಾನ್ ಪಾಡಿಗೆ ನನ್ ಕೆಲ್ಸ ಅಲ್ಲಿ ಫುಲ್ ಸ್ಟ್ರೆಸ್ ಆಗ್ಬಿಟ್ಟಿದೆ. ಒಂದ್ ಬೈಕ್ ರೈಡ್ ಮಾಡಿದ್ರೆ ನಾವು ಬೈಕರ್ಸ್ ಎಲ್ಲ ರಿಲ್ಯಾಕ್ಸ್ ಆಗ್ಬಿಟ್ಬಿಟ್ಟು ಬೈಕ್ ತೆತ್ಕೊಂಡು ಹೋಗ್ತಾ ಇದ್ದೆ. ಫೋನ್ ಬಂತು, ಹಂಗೆ ಅಟೆಂಡ್ ಮಾಡ್ದೆ. ಶಶು ಬರ್ತಾವನೆ, ಶಶು ಬರ್ತಾವನೆ ಅಂದ್ರೆ ಹಂಗೆ ಊಟ. ಮನೇಲಿ ನಿಲ್ಸಿ ಕಾರ್ ಹತ್ಕೊಂಡು ಸೀದಾ ಹೋಗಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇವನ್ನ ನೋಡ್ತಾ ಇದ್ದಂಗೆ ಶಶು ಅಲ್ಲಿ ಪೊಲೀಸ್ ಅವ್ನು ನನ್ಗೆ ಹಿಂಗ್ ಹಿಂಗ್ ಅಂತವನೆ, ಶಶು ಮೇಲೆ ತಪ್ಕೊಂಡು ಹತ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ.
ಅವ್ರ ಅಕ್ಕನ ಮನೆಗೆ ಹೋಯ್ತಿದೀವಿ ಕರ್ಕೊಂಡು ನೋಡೋಣ.
ಹ್ಮ್
ಅಕ್ಕನ ಮನೆ ಇನ್ನೊಂದು ಅಕ್ಕ.
ಇವರು ಶಶು ತರಾನೇ ಸರ್ಪ್ರೈಸ್ ಕೊಟ್ಟಿದ್ರಂತೆ.
ಯು ಎಸ್ ಅಲ್ಲ.
ಬೆಡ್ಡಲ್ಲೇ ಬಂದಿದೆ ಸರ್ಪ್ರೈಸ್ ಕೊಡೋದು, ಏನಂತೀರಾ?
ಆಂಟಿ ನೀವು ಬರಲ್ವಾ?
ನಿಮ್ಮ ಎರಡು ಮಾತುಗಳಲ್ಲಿ.
ಮಚ್ಚ, ನಾನ್ ನಾನ್ ಬಂದು ಜ್ಞಾಪಕ ಆಗ್ತಾ ಇದೆ. ನಮ್ಮ ಅಮ್ಮ ಅಷ್ಟೇ ಬಿಡ್ರು ಕಣೋ. ನಮ್ಮಮ್ಮ ಬೇರೆ ಫೋನಲ್ಲಿ ಮಾತಾಡ್ತಿದ್ರು. ನಾನ್ ಮನೇಲಿ ನಾನು ಔಸ್ಕೊಂಡ್ಬಿಟ್ಟಿದ್ದೀನಿ, ಅವರು ಹಿಂಗೆ ಈಚೆ ಹೋಗಿದ್ರು. ಫುಲ್ ನೆಕ್ಸ್ಟ್ ಲೆವೆಲ್ ಆಯ್ತು ಹಂಗೆ.
ನಾನ್ ಪಾಕಿಸ್ತಾನದಿಂದ ಬಂದಾಗ ಏನೋ ದೇಶನೇ ಗೆದ್ಕೊ ಬಂದ ನನ್ ಮಗ ಅನ್ನ ಫುಲ್ಲು ಖುಷಿಲಿ ತಪ್ಕೊಂಡ್ ಮುದ್ದಾಡ್ಬಿಟ್ರು. ಇಲ್ಲೂ ಅದೇ ತರ ಖುಷಿ ಕಾಣ್ತಾ ಇದೀನಿ ನೋಡದ.
ಹೌದು,
ಇವಾಗ ಇವ್ರ ಅಕ್ಕನ ಮನೆಗೆ ಹೋಗ್ತಿದೀವಿ, ಅಲ್ಲಿ ಯಾವ ತರ ಖುಷಿಗೆ ಖುಷಿ ಇನ್ನೊಂದು.
ಅವ್ರ ಕೂರ್ಲಿ ಆರಾಮಾಗಿ.
ನಿನ್ಗೆ ಏನಪ್ಪಾ ಹಿಂದೆ ಮುಂದೆ ಎಲ್ಲ ಪವರ್ ಐತೆ. Content cut.
ನಾನ್ ವಿಡಿಯೋ ಮಾಡ್ತಾ ಇದ್ದಿದ್ದು, ನಾನ್ ಲೈಕ್ ವ್ಯೂಸ್ ರೀಚ್ ಆಗ್ಲಿ ಅಂತ ವಿಡಿಯೋ ಮಾಡ್ತಾ ಇದ್ದೆ, ಯಾವ್ದು ರೀಚ್ ಆಗ್ತಾ ಇರ್ಲಿಲ್ಲ.
ಹಾ ಹಾ
ಒಂದ್ ಹುಡ್ಗಂಗೆ ನನ್ಗೆ ಕ್ಲಾಶ್ ಆಗೋಯ್ತು.
ಹ್ಮ್
ಆ ಹುಡ್ಗಂಗೆ ನಾನು ಉರ್ಸ್ಬೇಕು ಅಂತ ಒಂದ್ ಸಾಂಗ್ ಹುಡುಕ್ತಾ ಇದ್ದೆ.
ಹಾ
ಅವಾಗ ಸಿಕ್ಕಿದ್ದೆ ನಮ್ ಡಿಟೋ ಬ್ರೋದು ರ್ಯಾಪು.
ಹಾ
ಜರ್ಮನಿಯಲ್ಲಿ ಇವನು ನಮಗ್ ಪ್ರಮೋಟ್ ಮಾಡ್ಕೊಡ್ತಾರೆ. ಅಯ್ಯ
ನಾವೆಲ್ಲ ಇರ್ಲಿ ಸರ್, ಬಡವ್ರ ಮಕ್ಳು, ಬಡವ್ರ ಮಕ್ಳು ಬೆಳೆಸಿ.
ಇಲ್ಲಿ ಬಡವ್ರ ಮಕ್ಕಳು.
ಬಡವ್ರ ಮಕ್ಳು ಗೋಲ್ಡ್ ವಾಚ್.
ಅಯ್ಯೋ
ಇವಾಗ ಎಲ್ಲ ಹೋಗ್ತಾ ಇದೀವಿ. ಸರ್ಪ್ರೈಸ್ಗೆ ಸರ್ಪ್ರೈಸ್ ಅಂತ ಹೇಳದ್ನಲ್ಲ, ಇವಾಗ ಅದೇ ಸರ್ಪ್ರೈಸ್ ಕೊಡಕ್ ಹೋಗ್ತಿದೀವಿ. ಬನ್ನಿ ಹೋಗೋಣ. ರೆಡಿ? ಅಯ್ಯ ನಾ ಫಸ್ಟ್ ಹೋಗ್ತೀವಿ.
ಚಿಕ್ಕಪ್ಪ ಮಲಗ್ಬಿಟ್ಟೈತೆ. ಇನ್ನೇನ್ ಚಿಕ್ಕಮ್ಮ
ಡೀಸೆಲ್ ಹಾಕ್ಸಾಯ್ತು, ಇವಾಗ ಹೊರಟಿದೀವಿ ಕಡ್ಕೊಳ್ಳೋದ್ ಕಡೆ. ಗುರು ಒಂದು ಇಪ್ಪತ್ತು ಕಿಲೋಮೀಟರ್ ಇಲ್ವಾ?
ಜಾಸ್ತಿ ಇದೆ ಗುರು.
ಏ
ಹತ್ತಿದೆ, ಹತ್ತು ಹನ್ನೆರಡು ಇದೆ.
ಹಾ, ಹತ್ತಂತೂ ಮಿನಿಮಮ್ ಐತೆ.
ಟೀ ಕುಡಿಯಕ್ಕೆ ಒಂದು ಐನೂರು ರೂಪಾಯಿ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇರೋದು.
ಹಾ, ಐನೂರು ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಒಂದು ಟೀ ಕುಡಿಯಕ್ಕೆ ಅಷ್ಟು ದೂರ ಹೋಗ್ತಾ ಇದೀವಿ.
ನಲ್ವತ್ತು ರೂಪಾಯಿಗೆ ಐನೂರು ರೂಪಾಯಿ.
ಪಕ್ಕ ಕನ್ನಡಿಗ ಮೈಸೂರು ಪಕ್ಕ.
ಹಾ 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 ನಾನು ನಾನು ಯುರೋಪಿಯನ್ನು, ಇವನು ಯು ಕೆ ಅವನು, ಪಕ್ಕ ಲೋಕಲ್.
ನಾನು ಬ್ರಿಟಿಷ್.
Bad boys
ಈ ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ. ಈ ನನ್ನ ಮಕ್ಕಳು ಹಣ ಅನ್ನ ತಿಂತಾರ, ಏಲ್ ತಿಂತಾರಣ್ಣ ಈ ನನ್ನ.
on the street. ಯಾರ್ ಎಲ್ಲಿ ಏನು ಅಂತ ಇಲ್ಲ. ನಾವು ಚಿಕ್ಕ ವಯಸ್ಸಿಂದ ಹೆಂಗ್ ಒಟ್ಟಿಗೆ ಫ್ರೆಂಡ್ಸ್ ತರ ಹೆಂಗ್ ಸುತ್ತಾಡಿದೀವೋ, ಅಲ್ಲೋಗ್ಲಿ ಇಲ್ಲೋಗ್ಲಿ ಯಾರ್ ಎಷ್ಟು ಮಿಸ್ ಮಾಡ್ಕೊಂಡಿದೀವಿ ಅಂತ ಅದಂತೂ ನಿಜ.
ಎಲ್ಲ
ಆದ್ರೆ ಒಟ್ಟಿಗೆ ಸೇರಿದಾಗ ಅಷ್ಟೇ ಕ್ವಾಟ್ಲೆ ಇರುತ್ತೆ, ಹಂಗೆ ಎಂಜಾಯ್ ಮಾಡ್ತೀವಿ.
ಅದಂತೂ ಚೇಂಜ್ ಆಗಲ್ಲ, ಎಷ್ಟ್ ದಿವ್ಸ ಆದ್ರೂ ಎಷ್ಟ್ ವರ್ಷ ಆದ್ರೂ ಚೇಂಜ್ ಆಗಲ್ಲ.
ಯಾವ್ದು
ಅದೊಂದು
ವರ್ಷ ಅಷ್ಟೇ, ನಿಮ್ ಲೈಫ್ ಅಲ್ಲಿ ಚಿಕ್ಕ ವಯಸ್ಸಲ್ಲಿ ಯಾರನ್ನ ಗಳಿಸ್ಕೊಂತೀರ ಅವರು ಕೊನೆವರ್ಗು ವರ್ಗೂ ಇರ್ತಾರೆ ಅಷ್ಟೇ. ನಿನ್ನೆ ಮೊನ್ನೆ ಬಂದವರೆಲ್ಲ ಎಲ್ಲ
ದುಡ್ಡು ಯಾರು ಬೇಕಾದ್ರೂ ಮಾಡ್ಬೋದು, ದುಡ್ಡನ್ನ ತಲೆಗೆ ಇಟ್ಕೋಬೇಡಿ.
ಅಷ್ಟೇ.
ಒಂದು ಪ್ರೀತಿ ಸಂಪಾದಿಸಿ. ಫಾರ್ ಎಕ್ಸಾಂಪಲ್ ನನಗೆ ಇವರೆಲ್ಲ ನೋಡಿ, ಈ ರಾತ್ರಿ ಆಗಿದೆ ಬಂದು ಪಿಕ್ ಮಾಡಕ್ ಬಂದಿದ್ದಾರೆ. ನಾನು ಎಲ್ಲಿಂದನೋ ಬಂದೀನಿ. ಇಷ್ಟೇ ಪ್ರೀತಿ, ಇಷ್ಟೇ ನಮ್ಮ ನಮ್ಮೆಲ್ಲರ ಹತ್ರ ಇರೋದು.
ಬಟ್ ಆದ್ರೂ ಶಿವ ಜರ್ಮನಿಂದ ಟೀ ಕುಡಿಯಕ್ ಬಂದಿದ್ಯಲ್ಲ, ಹೊಡ್ಕೊಂಡ್ಬಿಟ್ಟೆ.
ಅಷ್ಟೇ ಒಂದೇ ಹೇಳೋದು, ಯಾವಾಗ ನಿಮಗ್ ಗೊತ್ತಾಗುತ್ತೆ ಅಂದ್ರೆ ತಲೆ ಒಡೆದ್ರು ತಲೆ ಹೋದ್ರು ಜೊತೆಗಿರ್ತಾರಲ್ಲ ಅವಾಗ್ಲೇ ನಿಮಗ್ ಗೊತ್ತಾಗೋದು. ಒಂದ್ ಎಲ್ಲಾರ್ ಲೈಫಲ್ಲೂ ಒಂದ್ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅವಾಗ್ಲೇ ಗೊತ್ತಾಗುತ್ತೆ ಯಾರು ನಿಯತ ಅವ್ರೆ ಯಾರು ಜೀವ ಹೊಡಿತಾರೆ.
ಬ್ರೋ ಮೀನೇ ಮರ್ತ್ಬಿಟ್ರಿ.
ಓ ಫ್ರೆಂಡ್ಸ್,
ಆಕ್ಚುಲಿ ನಮ್ ಹುಡುಗರ್ ಲೈಫ್ ಅಲ್ಲಿ ಒಂದ್ ಹುಡುಗಿ ಕೈ ಕೊಟ್ರೇನೆ ಹುಡುಗರು ಬೆಳೆಯೋದು.
ಬೇಡ ಬಿಡಿ, ಅದ್ರ ಬಗ್ಗೆ ಬೇಡ,
ಅದ್ರ ಬಗ್ಗೆ ಬೇಡ. ಅದು
ಯಾರ್ದು ಪ್ಲಾನು ದುಡ್ಡು ಕಟ್ಬೇಕು ಅನ್ಬಿಟ್ಟು ಇಲ್ಲೇ ನಿಲ್ಸ್ಬಿಟ್ಟು ಹೋಗ್ತಾ ಇದೀರವಲ್ಲ.
ಅದು
ಇಲ್ಲ, ಈ ಕಡೆ ಸೈಡಲ್ಲಿ ನಾನು ಬಿಡಿಸ್ತಿದ್ದೆ.
ಬೇಡ ಶಿವ. ಏನಕ್ಕೆ ಬಂದಿದೀವಿ ಫಸ್ಟೇ ನಮ್ಮ ಮುಖನ ರೆಕಗ್ನೈಸ್ ಮಾಡ್ಸೋದ್ ಬೇಡ, ಎಲ್ಲ ಕಡೆಗೂ ಸೀಕ್ರೆಟ್ ಆಗಿ ಬಂದಿದೀವಿ.
ಬೇಡ ಬೇಡ.
ಮುಗಿಸ್ಕೊಂಡು ಒಂದ್ ಸ್ವಲ್ಪ ಸ್ವಲ್ಪ ಜನನ ಮೀಟ್ ಮಾಡ್ಬಿಟ್ಟು ವಾಪಸ್ ಹಂಗೆ ಹೋಗ್ಬಿಡೋಣ ಓದಕ್ಕೆ.
ಹ್ಮ್
ಇವಾಗ ಒಂದೇ ಒಂದ್ ಸ್ಟೋರಿ ನಾನು ಇವನೋ ಇವ್ರೋ ಹಾಕ್ಬಿಟ್ರೆ ಫಿನಿಶ್. ಇಪ್ಪತ್ ಕಾಲ್ ಬಂದ್ರೆ ಮಾತು.
ನಾವ್ ಇಷ್ಟು ಜನ ಸೇರಿದ್ರೆ ಹೆವಿ ಜನ ಹುರ್ಕತಾರೆ.
ನೋಡು, ಇವನ್ ಏನಾರ ಹಾರನ್ ನೋಡಿದ್ನಾ?
ಲೈಫಲ್ಲಿ ಹಾರನ್ is important bro.
ಅದು ನಿಜ. ಬೆಂಗಳೂರಲ್ಲಿ ಬ್ರೋ ಹಾರನ್ ಹೊಡೆದ್ರೇನೆ ಫೈನ್ ಕಟ್ಟಂಗ್ ಇರ್ಬೇಕಿತ್ತು ಬ್ರೋ, ಗೊತ್ತಾಗಿರೋದು ಜನ.
ಹಾ,
ಈಗ ಲೆಫ್ಟಿಗೆ ಬಂದ್ಬಿಡಿ ಫುಲ್ಲು.
ಹೇಟರ್ಸ್ ಇರ್ಬೇಕು, ಅವಾಗ್ಲೇ ನಾವ್ ಬೆಳೆಯೋದು.
ಪಾಪ ಇವ್ನ್ ನೋಡಿ ಬೂದಿನೇ ಆಗೋಗ್ಬಿಟ್ಟವನೇ ಉರ್ದಿ ಉರ್ದಿ.
ಏ ತುಂಬಾ ತುಂಬಾ ಜನ ತುಂಬಾ ಇಲ್ಲಿ ತುಂಬಾ ಜನ ಹೇಟರ್ಸ್ ಅವ್ರೆ, ಆದ್ರೂ ಬೆಳೆದೇ ಇಲ್ಲ ಇಷ್ಟೇ ಅವನೇ.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವ ನಾಶ ಮಾಡ್ಬೇಕು.
ನೋಡಿ,
ಬೆಳ್ದಿಲ್ಲ ಬ್ರೋ, ಹೈಟ್ ಪ್ರಾಬ್ಲಮ್ ಬ್ರೋ, ಅದನ್ನ ಹೇಳ್ತಾವ್ರೆ, ಬೇರೆ ಏನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡಿ.
ನಾನು ಹೇಳ್ದೆ ಕಾಂಪ್ಲೇಂಟ್ ಕೊಡಿ ಅಂತ, ಇಲ್ಲ.
ಅದಕ್ಕೆ ಬೈಕ್ ನ ಹೈಟ್ ಆಗಿರೋದ್ ತಗೊಂಡಿರೋದು. ಏನಂತೀರ?
ಅದೇ
ಫೈನಲಿ ಟೀ ಕುಡಿಯಕ್ ಬಂದಿದೀವಿ, ಕುಡಿತಾ ಇದೀವಿ ಎಲ್ಲ.
ಆರ್ ತಿಂಗಳಾದ್ಮೇಲೆ
ಸರ್ ಟೀ ಕುಡಿಯಕ್ ಬಂದಿದೀವಿ.
ಇಂಡಿಯನ್ ಟೀ
ಟೀ ಕುಡಿತಿದ್ಯಾ ತೋರ್ಸಾಗಿ.
ಟೀ ಬ್ರೋ
ಒಳಗಡೆ ತೋರ್ಸು.
ದಿನ ಮಲ್ಗೋದ್ ಮೂರ್ ಗಂಟೆ ಆಗ್ತದೆ, ಬೆಳಗ್ಗೆ ಆರ್ ಗಂಟೆಗೆ ಎದ್ದೊಳೋದ್ ನಾನು. ನಮ್ಮ ಹೊಟ್ಟೆ ಎಷ್ಟು ಉರ್ತಾವ್ರೋ.
ಆಕ್ಚುಲಿ ಏನಂದ್ರೆ ಬ್ಲಾಗ್ ಮಾಡ್ಬೇಕಿತ್ತು, ಅಡ್ಡಾಗ್ ಬಂದಿನ್ ಜೋ ಅಡ್ಡ ಬಂದಿದ್ ಜೋಶುಗೆ ಕಟ ಕಟ ಅಂತ ಟೀ ಕುಡಿದ್ಬಿಟ್ರಿ, ಬ್ಲಾಗ್ ಇವಾಗ ಮಾಡ್ತಾ ಇದೀವಿ.
ಇವ್ರೊಬ್ರ ಹತ್ರ ಇದೆ ಗುರು.
ಗುರು ಆಕ್ಚುಲಿ ಜರ್ಮನಿಂದ ಬಂದು ನಮ್ಗೆ ಏನಪ್ಪಾ ತಂದಿದ್ಯಾ ಅಂತ ಕೇಳಿದ್ರೆ ಚಾಕ್ಲೇಟ್ ತಂದಿದೀನಿ ಅಂತ ಅಂದ್ರು.
ಹಾರನ್ನೇ ಇಲ್ಲ ಅಂತ್ಯ.
ಆದ್ರೆ ಇನ್ನೂ ಒಂದ್ ತಂದಿದಾರೆ ನನಗೋಸ್ಕರ. ಏನ್ ತೋರ್ಸ್ಬಿಡಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಎಸ್ ನೋಡಿ, ಇದು ಹತ್ತು ಯೂರೋ ಇಲ್ಲಿ ಕಾಣುತ್ತೆ ನಿಮ್ಗೆ. ಹತ್ತು euro is equal to Indian rupees ಅಲ್ಲಿ ಒಂದು ಸಾವಿರ. ಇದನ್ನ ನಾನು ನನ್ನ ಗೆಳೆಯನ್ ಕೊಡ್ತಾ ಇದ್ದೀನಿ. ಇದು ನನ್ನ ನೆನಪು ಅಂತಾನೆ ಇರ್ಬೋದು, ಬಟ್ ಯಾ ಗುರುವೇ,
ಹತ್ತು
Plastic mix cotton note
yeah plastic mix cotton note ಹತ್ತು ಯೂರೋ.
ಈ ನೋಟು ನಿಮ್ಗೆ ನೀರ್ಗ್ ಹಾಕಿದ್ರು ಏನು ಇದಾಗಲ್ವಂತೆ, ಆ ತರ ನೋಟು ಇದು.
ಅರ್ಧ ಹಾಕಕ್ಕೂ ಕಷ್ಟ, ತುಂಬಾ ಕಷ್ಟ.
ಅಲ್ಲಿ ಹಾ ಈ ನೋಟು ಅರ್ಧ ಹಾಕಕ್ಕೂ ಕಷ್ಟ ಗುರು ಇದನ್ನ. ಆ ತರ ನೋಟು ಅಲ್ಲಿ ಕ್ರಿಯೇಟ್ ಮಾಡಿರೋದು. ಇಲ್ಲಿ ನೋಡಿದ್ರೆ ಜಾಬ್ ಅಲ್ಲಿ ತುರಿಕೊಂಡು ತುರಿಕೊಂಡು ಅರ್ಧ ಅಲ್ಲೇ ತುರಿಕೊಂಡಾಗ್ಲೇನೆ ಅರ್ಧೋಗಿರ್ತದೆ.
ಹೌದು,
ಆದ್ರೆ ಬಟ್ ಇದು ಆ ತರ ಅಲ್ಲ, ಇದೇ ಒಂಥರ ಡಿಫ್ರೆಂಟ್ ಇದು ನೋಟು.
ಏ ನಂದು ಕೂಡ ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಮಿಸ್ಟರ್ ಶಶಾಂಕ್ ಅಂತ.
ಹಾ, ಮಿಸ್ಟರ್ ಶಶಾಂಕ್ ಅಂತ ಸಪೋರ್ಟ್ ಮಾಡಿ. ಇದೇ ತರ ನಮ್ ಜರ್ಮನ್ಗೆ ಹೋಗಿ, ಇಂಡಿಯಾಯಿಂದ ಜರ್ಮನ್ಗೆ ಹೋಗಿ, ಅದು ಮೈಸೂರಿಂದ ಜರ್ಮನ್ಗೆ ಹೋಗಿ ಕನ್ನಡದಲ್ಲಿ ಕಂಟೆಂಟ್ ಕೊಡ್ತಾ ಇದಾರೆ.
ಸೊ ಸಪೋರ್ಟ್ ಮಾಡ್ಲೇಬೇಕು ನೀವು. ಜರ್ಮನ್ ಎಲ್ಲ ನೋಡ್ಬೇಕು ಅಂತ ಅಂದ್ರೆ ನಮ್ ಶಶಾಂಕ್ ಅವ್ರನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೇನ್ ಸಪೋರ್ಟ್, ನಿಮ್ ಸಪೋರ್ಟ್ ಇಲ್ಲ ಅಂದ್ರೆ ಏನೂ ಆಗಲ್ಲ.
ನಿಮ್ ಸಪೋರ್ಟ್ ಇಂದಾನೇ ನಾವೆಲ್ಲ ಇವಾಗ ನೋಡಿ ಅದ್ ಮಾಡ್ಬೇಕು ಇದ್ ಮಾಡ್ಬೇಕು ಅಂತ ಒಂದ್ ಮನ್ಸಾರು ಬರುತ್ತೆ. ಸಪೋರ್ಟ್ ಮಾಡಿ ಆದಷ್ಟು.
ನೋಡಿ, ಆಕ್ಚುಲಿ ಹೆಸ್ರಿಗೆ ಮಾತ್ರ ನಾವು ಒಂಟಿ, ಬಟ್ ಫ್ರೆಂಡ್ಸ್ ಎಲ್ಲ ಸೇರ್ದಾಗ ಜಂಟಿನೇ. ಬಟ್ ಜಂಟಿ ಅಂದ್ರೆ ಹುಡುಗಿರ್ ಜೊತೆ ಜಂಟಿ ಅಲ್ಲ, ಹುಡುಗರ್ ಜೊತೆನೆ ಜಂಟಿ ನಾವು.
ಹೌದು, ಅದಂತೂ ನಿಜ. ಯಾವತ್ತೂ ಅಷ್ಟೇ ಪ್ರೀತಿ ಸಂಪಾದಿಸಿ.
Manu, I love you. Guru, finally tea ಕುಡ್ಕೊಂಡು ಎಲ್ಲ ಬಂದಾಯ್ತು ಅವ್ರ ಮನೆಗೆ, ಶಶಾಂಕ್ ಮನೆಗೆ. ಇವಾಗ ಎಲ್ಲ ಬಾಯ್ಸ್ ಎಲ್ಲ ಹೊರಡ್ತಾ ಇದೀವಿ.
ಎಸ್,
ಸೊ ಒಂದು ತಿಂಗಳು ಇಲ್ಲೇ ಇರ್ತಾನೆ ನಮ್ಮ ಹುಡುಗ. ಅಲ್ಲಿ ಗಂಟ ಎಷ್ಟು ಮಜಾ ಮಾಡಬೇಕು, ಎಷ್ಟು ಕ್ವಾಟ್ಲೆ ಮಾಡಬೇಕು, ಎಷ್ಟು ಚಿಲ್ ಮಾಡಬೇಕು ಅಷ್ಟು ಮಾಡ್ತೀನಿ.
ಇನ್ಮೇಲೆ ಎಲ್ಲಾ ಬ್ಲಾಗ್ಸ್ ಅಲ್ಲಿ ಇವನು ಕಾಣಿಸ್ತಾ ಇರ್ತಾನೆ.
ಎಲ್ಲ ವ್ಲಾಗ್ಸಲ್ಲೂ ದೇವ್ರ ಥರ ಕಾಣಿಸ್ತಾನೆ. ನೋಡ್ತಾ ಇರಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ we ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
subscribe ಮಾಡಿ.
ಹಾಂ ಹ್ಞೂ ಸಬ್ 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 ಸಬ್ಸ್ಕ್ರೈಬ್ ಮಾಡಿ.
Like, share and comment.
Hi bro,
next ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿ ಗಂಟ take care, bye
bye
Bye bye.
bye.
bye bye.
On the street, bad boys, but on the street.